ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಸ್ವಾಮೀಜಿ. ಮಠದ ಸ್ವಾಮೀಜಿಯಿಂದ ಮಾದರಿ ನಡೆ. ಹರೀಶ್ ಹಾಗೂ ಉಮೇಶ್ ಕುಟುಂಬಕ್ಕೆ ಧೈರ್ಯ ತುಂಬಿದ ಸ್ವಾಮೀಜಿ. ಶೃಂಗೇರಿ ತಾಲೂಕಿನ ಕೆರೆಗದ್ದೆ ಗ್ರಾಮಕ್ಕೆ ಸ್ವಾಮೀಜಿ ಭೇಟಿ. ಈ ವೇಳೆ ಸ್ವಾಮೀಜಿ ಎದುರು ಅಳಲು ತೋಡಿಕೊಂಡ ಆಶಾ. ಮೃತ ಹರೀಶ್ ಪತ್ನಿ ಆಶಾರನ್ನ ಸಂತೈಸಿದ ಸ್ವಾಮೀಜಿ. ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ಮಠ ನೋಡಿಕೊಳ್ಳುತ್ತೆ. Sachidananda Saraswathi ಸ್ವಾಮೀಜಿಯ ನಡೆಗೆ ವ್ಯಾಪಕ ಮೆಚ್ಚುಗೆ. ಮೃತ ಉಮೇಶ್ ಮನೆಗೂ ಭೇಟಿ ನೀಡಿದ ಸ್ವಾಮೀಜಿ. ಶೃಂಗೇರಿ ತಾಲೂಕಿನ ಕೆರೆಗದ್ದೆ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಬಲಿಯಾದಂತಹ ಹರೀಶ್ ಹಾಗೂ ಉಮೇಶ್ ಅವರ ಕುಟುಂಬಕ್ಕೆ ಹರಿಹರಪುರ ಮಠದ ಸ್ವಾಮೀಜಿ ಧೈರ್ಯ ಹೇಳಿದ್ದಾರೆ. ಅವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ ಸ್ವಾಮೀಜಿಗಳು. ಅವರ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರ ಜೊತೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಮೃತ ಹರೀಶ್ ಅವರ ಪತ್ನಿ ಸ್ವಾಮೀಜಿ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ವೇಳೆ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನ ಮಠ ನೋಡಿಕೊಳ್ಳುತ್ತೆ ಅಂತ ಸ್ವಾಮೀಜಿ ಭರವಸೆಯನ್ನ ಕೊಟ್ಟಿದ್ದಾರೆ. Sachidananda Saraswathi Swamiji ಈ ಒಂದು ನಡೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಹರೀಶ್ ಮನೆಗೆ ಮಾತ್ರ ಅಲ್ಲದೆ ಉಮೇಶ್ ಅವರ ಮನೆಗೂ ಕೂಡ ಸ್ವಾಮೀಜಿ ಭೇಟಿ ಕೊಟ್ಟು ಅವರಿಗೂ ಕೂಡ ಧೈರ್ಯವನ್ನ ಹೇಳಿದ್ದಾರೆ.
ಬರೋದು ಮೆಡಿಷನ್ ನಾನು ಹೇಗಿದ್ದೆ ಸ್ವಾಮಿ ನನಗೆ.
ಅದೇ
ಅಯ್ಯೋ ಅಯ್ಯೋ
ನೀವು ಇದೆಲ್ಲ ಕಳ್ಕೊಂಡು ಬನ್ನಿ ಅಮ್ಮ, ನಾವು ವ್ಯವಸ್ಥೆ ಮಾಡ್ತೇವೆ.
ಅಯ್ಯೋ
ಅವ್ರಿಗೆ ಕಲೀಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ, ಮೆಡಿಸಿನ್ ವ್ಯವಸ್ಥೆ ಮಾಡ್ತೇವೆ, ಆಯ್ತಾ?
ಯೋಚನೆ ಮಾಡಬೇಡಿ ಅಮ್ಮ.
ನಾವೆಲ್ಲ ಇದ್ದೀವಿ, ಎಲ್ಲರೂ ಇದ್ದೀವಿ ನಿಮ್ಮೊಟ್ಟಿಗೆ.
ಆಗಿದ್ದನ್ನು ಏನು ಮಾಡೋಕ್ಕಾಗಲ್ಲ, ಅದ್ರ ಮುಂದೆ ಏನಂತ ನೋಡಬೇಕು. ಇದೆಲ್ಲ ಆಗಲಿ, ಈಗಲೇ ಎಲ್ಲ
ಹೌದಮ್ಮ.
ಸಂಕಟ ಆಗತ್ತೆ, ರಾತ್ರಿ ಮಲಗ್ಲಿಕ್ಕೆ ಆಗಲ್ಲ. ಅವ್ರು ದೇವರು ದೇವರು ಅಂತ ನಂಬಿದಕ್ಕೆ ಸರಿ ಆಯ್ತು.
ಈ ಥರ ಇನ್ಸಿಡೆಂಟ್ ಆದಾಗ ಈಗ ಸರ್ಕಾರದಿಂದ 20 ಲಕ್ಷ ಚೆಕ್ ಕೊಟ್ಟರು, ಈ ಮಂತ್ರಿ ಜೀವ ಬರ್ತದ.
ಅದೇನು ಪ್ರಾಣ ಬರುತ್ತಾ?
ಮೊನ್ನೆ ನಾವಿಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟನೆ ಮಾಡಿದಾಗ ಎಲ್ಲ ಟವಲ್ ಹಾಕಿ ಇಲ್ಲಿ ಕೂತಿದ್ದ ರೈತರು ಭಿಕ್ಷೆ ಬೇಡಿ ನಿಮ್ಗೆ 50 ಲಕ್ಷ ಕೊಡ್ತೀವಿ, ನೀವು ಯಾರಾದರೂ ಈ ಜೀವ ತಂದು ಕೊಡೋಕ್ಕಾದ್ರೂ ಸಾಧ್ಯವಾದ್ರೆ ನೋಡಿ ಅಂತ ಏನು ಮಾಡಿ ಮಾತಾಡಿ
ಅದೇ ಅಂದ್ರೆ ಘೋಷಣೆ ಮಾಡಿದ ನಂತರ ಕೂಡಲೇ ಪರಿಹಾರ ಕೊಟ್ಟು ಕಳ್ಸಿದ್ರೆ ಇವರೆಲ್ಲ ಹೊರಟೋಗ್ತಿದ್ರು.
ಕೊಟ್ಟು ಕಳಿಸ್ಬಿಟ್ಟು 100% ಇವ್ರದ್ದೆಲ್ಲ ಜೀವನೂ ಉಳಿತಾ ಇತ್ತು, ಎಲ್ಲ
ಯಾರು ಇದನ್ನ ಇರಲ್ಲ.
ನಾವು ಸುಮಾರು ವರ್ಷ ಆಯ್ತು ಸರ್, ಪರಿಹಾರ ಕೊಟ್ಟು ಸುಮಾರು ವರ್ಷ ಆಯಿತು.
ಜೀವನ
ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿ ಕೊಟ್ಟಾಗಿದೆ. ಕೊಡೋದಾದ್ರೆ ನಾವು ಯಾವತ್ತೂ ಹೋಗ್ತಿದ್ವು, ಕೊಡಲಿಲ್ಲ ಪರಿಹಾರ.
ಎಲ್ಲರಿಗೆ ಹಣ್ಣು ಕೊಟ್ಟಿವಿ. 4 ದಿನ ಆಯ್ತು ಊಟ, ನಿಜವಾಗ ಊಟ ಮಾಡಿಲ್ವಾ? ಏನು ತಿಂದಿಲ್ವಾ?
ಮಕ್ಕಳು ಊಟ.
ಅಮ್ಮ ಎಲ್ಲರಿಗೆ ಕೊಡಿ ಅಮ್ಮ, ನಮ್ಗೆ ಗೊತ್ತು, ನಿಮ್ಮ ದುಃಖ ನಮ್ಗೆ ಗೊತ್ತು, ನಿಮ್ಮೊಟ್ಟಿಗೆ ನಾವಿದ್ದೀವಿ. ದೇವ್ರನ್ನ ಅವರಿಗೆ ಸದ್ಗತಿ ಆಗಲಿ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೆ ಹಣ್ಣು
ಹಾಂ ಸರ್,
ಮತ್ತೆ ಇದೆಲ್ಲ ಆದ ನಂತರ ಬನ್ನಿ, ಮತ್ತೆ ನಾವು ಈ ಮಕ್ಕಳಿಗೆ ವ್ಯವಸ್ಥೆ ಮಾಡುವ. ನೀವೇನು ಕಲಿತೆ ಕಲಿಯಮ್ಮ, ನಾವು ಓದಿಸ್ತೀವಿ ನಾವು. ಏನ ಆಯ್ತಾ?
ನನ್ನ ಗಂಡ ಸ್ವರ್ಗಕ್ಕೆ ಹೋದ ಸ್ವಾಮಿ, ನನ್ನ ಗಂಡ ದೇವರಂತ ಸ್ವಾಮಿ.
ಅವರಿಗೆಲ್ಲಾದ್ರೂ ಸುಖ ಸಿಕ್ಕಲಿ ದೇವ್ರೆ.
ಪ್ರಾರ್ಥನೆ ಮಲ್ಪ.
ನನ್ನ ಮಕ್ಕಳು ಮರ್ಯಾದೆಯಲ್ಲಿದ್ದು ನನ್ನ ಮಕ್ಕಳಿಗೊಂದು ಅವ್ರವ್ರು ಅವ್ರ ಜೀವನ ನಡೆಸಕ್ಕೊಂದು ಉದ್ಯೋಗ ಕೊಡಿ ದೇವ್ರೆ.
ಒಳ್ಳೇದಾಗ್ತದಮ್ಮ, ಒಳ್ಳೇದಾಗ್ತದೆ.
ಮನೆಯಲ್ಲಿದ್ದು ಸಾಕು ನನ್ನ ಗಂಡ ಮರ್ಯಾದೆ ಅಂತ ಹೇಳ್ರೆ ಜೀವ ಬಿಡ್ತಿದ್ರು. ಯಾರತ್ರನೂ ಚೀಚ ಅಂತ ಹೇಳ್ಕೊಂಡವ್ರು ಬದುಕುವರೇ ಅಲ್ಲ. ಅಯ್ಯೋ, ನನ್ನ ಗಂಡ ಅಂದ್ರೆ ದೇವರಂತ ನನ್ನ ಗಂಡ.
ಶ್ರೇಯ, ಅಮ್ಮನಿಗೆ ಸ್ವಲ್ಪ ಧೈರ್ಯ ಹೇಳಮ್ಮ.
ನನ್ನ ಗಂಡ ನಿಮ್ಮ ಹೋಗಿ
ಅಕ್ಕ, ಆ ಒಂದು ಕಾರಣಕ್ಕೆ ಈ ದೇವ್ರ ರೂಪದಲ್ಲಿ ಇವ್ರು ಬಂದಿದ್ದಾರೆ ಅಂತ. ಯಾರ ಮನೆಗೂ ಈ ತರದ ಇತಿಹಾಸದಲ್ಲಿ ನಾವೆಲ್ಲ ನಾವು ಸಣ್ಣವರು, ಯಾರು ನಮ್ಮ ಶೃಂಗೇರಿ ತಾಲೂಕಿನ ಇತಿಹಾಸದಲ್ಲೇ ಯಾವ ಸ್ವಾಮೀಜಿಗಳು ಬಂದಿಲ್ಲ ನಮ್ಮ
ಬಂದಿದ್ದು. ಬಾಕಿ ಯಾರಿಗೂ ಬೇರೆ ಹೇಳಲಿಕ್ಕೆ ಇಂಥ ರೂಪದಲ್ಲಿ ಯಾರಿಗೂ ಬರ್ಲಿಲ್ಲ.
ಅವ್ರು ಮಾಡಿದ ಒಳ್ಳೆತನಕ್ಕೆ ದೇವರು ಕಳಿಸಿದ್ದಾರೆ.
ಅವ್ರು ಬೆಳಿಗ್ಗೆ ಬರ್ತಾರೆ ಅಂದಾಗಲೇ ನಾನು ಅನ್ಕೊಂಡೆ ದೇವ್ರ ರೂಪದಲ್ಲೇ ಬರ್ತಿದ್ದಾರೆ ಸ್ವಾಮೀಜಿ ಅವರು ಅಂತ. ಬೇರೆ ಯಾರ ಬಾಗ್ಲಿಗಿಂತ ಬಂದಂಗಿಲ್ಲ ನಂಗೆ ತಿಳಿದ ಮಟ್ಟಿಗೆ. ಇದೇ
ನಾವು ನಿನ್ನೆ ರಾತ್ರಿ 7:30ಗೆ ಬಂದು ಊರಿಗೆ ಕೇಳಿದ್ರೆ ನಮ್ಗೆ ತುಂಬಾ ಬೇಸರ ಆಯ್ತು. ನಿನ್ನೆ ರಾತ್ರಿ ಬಂದಿದ್ದು ನಾವು ಊರಿಗೆ.
ಅದೇ ಯೋಚನೆ ಮಾಡಿದೆ, ಸ್ವಾಮೀಜಿ ಬರ್ತಿದ್ದಾರೆ, ಇನ್ನೆಲ್ಲ ಒಳ್ಳೇದಾಗ್ಬೋದು ಅಂತೇಳಿ ಅನ್ಕೊಂಡೆ ನಾನು.
ಕೂಡಲೇ ಹೊರಟು ಹೋಗ್ಬೋದು, ನೋಡಿ ಬರುವ ಅಂತ. ಒಳ್ಳೇದಾಗುತ್ತಮ್ಮ, ಇವ್ರಿಗೆ ವ್ಯವಸ್ಥೆ ನಾವು ಮಾಡ್ತೇವೆ. ಅವ್ರು ಕಲಿಬೇಕಲ್ಲ, MCA ಮಾಡ್ಬೇಕಲ್ಲಮ್ಮ, ನಾವು ಮಾಡಿಸ್ತೀವಪ್ಪ. ಆಯ್ತಾ? ನೀ ಚೆನ್ನಾಗಿ ಓದು, ಅಪ್ಪನ ಕನಸನ್ನು ನೆನಸು ಮಾಡು.
ಅಂದಾಜು ಪ್ಯಾಕೇಜ್ ಬೇಕು ಅಂತೇಳಿ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದಾರೆ.
ಮಾಡಿ ದೊಡ್ಡ
ದೊಡ್ಡ ವಿಷಯ ಅಲ್ಲ, ಸರ್ಕಾರ ಮನಸ್ಸು ಬಿಟ್ಟರೆ ಯಾವುದು ದೊಡ್ಡದಲ್ಲ ಸ್ವಾಮಿ. ಆದ್ರೆ
ರಾಜಕಾರಣದಲ್ಲಿ ಬದಲಾಗುವ ವ್ಯವಸ್ಥೆಗಳಲ್ಲಿ ಯಾರು ಮುಖ್ಯಮಂತ್ರಿ ಆಗ್ಬೇಕು ಅಂದ್ರೆ ಯಾವ್ದೋ ಒಂದ್ ಸೀಟ್ ಬೇಕು ಅಂದ್ರೆ 300 ಕೋಟಿ ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತಾರೆ.
ಇದೇನು ವಿಷಯನೇ ಅಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.